ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇಲ್ಲಿ 2-3 ದಿನದನ್ನ ಕ್ಲಿಪ್ಪಿಂಗ್ಸ್ ನಾನು ತಗೊಂಡಿದ್ದೀನಿ. ಒಂದು ರವೆ ಇಡ್ಲಿ ಮಾಡೋದು ಹೆಂಗೆ ಸಿಂಪಲ್ ಆಗಿ ಮಾಡ್ಕೊಳ್ಬೋದು ಹೋಟ್ಲಲ್ ಸ್ಟೈಲಲ್ಲಿ ಅಂತ ಅದನ್ನೊಂದು ತೋರಿಸ್ತೀನಿ. ಇನ್ನೊಂದು ಪಲಾವ್ ಮಾಡ್ಬೇಕಾದ್ರೆ ಉಡುಡಿಯಾಗಿ ತುಂಬಾ ಚೆನ್ನಾಗಿ ಟೇಸ್ಟ್ ಬರ್ಬೇಕಂತಂದ್ರೆ ಏನ್ ಮಾಡ್ಬೇಕಂತ ಟಿಪ್ಸ್ನ ನಾನಿಲ್ಲಿ ಶೇರ್ ಮಾಡ್ತೀನಿ. ಇವಾಗ ಅವರೆಕಾಳಿತ್ತು, ಅವರೆಕಾಳಾಗ್ಲಿ ತೊಗರಿಕಾಯಿ ಕಾಲ ಅಲ್ವಾ ಇವಾಗ, ಅದಿರ್ಲಿ, ಅದರಲ್ಲೂ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಪಲಾವ್ನ ಮಾಡ್ಕೊಳ್ಬೋದು. ತರಕಾರಿನ ಸ್ವಲ್ಪ ಎಣ್ಣೆನಲ್ಲಿ ಹುರಿಯೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಎಲ್ಲ ಸಖತ್ತಾಗಿ ಬರುತ್ತೆ. ಆಮೇಲೆ ಮಸಾಲೆಗೆ ನೀವು ತೆಂಗಿನಕಾಯಿ ಹಾಕ್ಲೇಬೇಕು ಅಂತ ಏನಿಲ್ಲ. ಸ್ವಲ್ಪ ಮಸಾಲೆನೆಲ್ಲ ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕೊಂಡು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಶುಂಠಿ, ಚಕ್ಕೆ ಲವಂಗ, ಆಮೇಲೆ ಬೆಳ್ಳುಳ್ಳಿ, ಒಂದೇ ಒಂದು ಈರುಳ್ಳಿ, ಒಂದೇ ಒಂದು ಟೊಮೊಟೊ ಹಾಕೊಂಡು ರುಬ್ಕೊಂಡು ಹಾಕಿದ್ರು ಕೂಡ ಅದನ್ನು ಕೂಡ ಅಂದ್ರೆ ರುಬ್ಬಿರ್ತಕ್ಕಂಥ ಮಸಾಲೆನೂ ಕೂಡ ನಾವು ಸ್ವಲ್ಪ ಎಣ್ಣೆನಲ್ಲಿ ಹುರಿಯೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಂಗಾಗಿ ಅದನ್ನೇ ಮಾಡ್ತಾ ಇದ್ದೆ. ಅವರೆಕಾಯಿ ಇತ್ತು, ಹೆಡ್ದಿಟ್ಟಿದ್ದೆ, ಹಂಗಾಗಿ ಅದನ್ನೇ ಹಾಕ್ಬಿಟ್ಟು ಇವತ್ತು ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿನೆಲ್ಲ ಹಾಕೊಂಡೆ. ಸ್ವಲ್ಪ ತೆಂಗಿನಕಾಯಿ ಸ್ವಲ್ಪ ಹಾಕ್ಬೇಕು, ಜಾಸ್ತಿ ಹಾಕಿದ್ರೆ ಪಲಾವಲ್ಲಿ ಚೆನ್ನಾಗಿರಲ್ಲ ತೆಂಗಿನಕಾಯಿ. ಹಂಗಾಗಿ ಇವಾಗ ಸ್ವಲ್ಪ ಸೊಪ್ಪನ್ನ ನೆನೆ ಹಾಕಿ ಇಟ್ಕೊಂಡಿದ್ದೆ, ಪುದೀನ ಕೊತ್ತಂಬರಿ ಇತ್ತು. ಹಂಗಾಗಿ ಹಸಿಮೆಣ್ಸಿನ್ಕಾಯಿ ನೋಡ್ತೀನಿ ಇಲ್ವೇ ಇಲ್ಲ. ಆಮೇಲೆ ಚಂದುಗೆ ಹೇಳ್ದೆ ತಗೊಂಬೋಗಪ್ಪ ಅಂತ ಅಂದ್ಬಿಟ್ಟು, ಅವನು ಒಳ್ಳೆ ಮಜ್ಜಿಗೆ ಮೆಣಸಿನ್ಕಾಯಿ ಇರೋ ಮೆಣಸಿನ್ಕಾಯಿನ ತಂದಿದ್ದಾನೆ, ಖಾರನೇ ಇರ್ಲಿಲ್ಲ. ಹಂಗಾಗಿ ಇವಾಗ ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಏನು ಪಲಾವ್ ಎಲೆ ಬರುತ್ತಲ್ಲ ಅದು, ಮರಾಠಿ ಮೊಗ್ಗು ಎಲ್ಲಾನು ಕೂಡ ಹಾಕೊಂಡೆ. ಅದಾದ್ಮೇಲೆ ಸ್ವಲ್ಪ ಚಕ್ಕೆ ಲವಂಗ ಹಾಕ್ಬೇಕಾಗತ್ತೆ, ಹಾಕಿದ್ವೋ ಇಲ್ಲೋ ಅನ್ನೋ ಥರ ಹಾಕ್ಬೇಕಾಗತ್ತೆ. ಜಾಸ್ತಿ ಹಾಕಿದ್ರೆ ಅದೇ ಫ್ಲೇವರ್ ಬಿಟ್ಕೊಂಡ್ಬಿಡುತ್ತೆ, ಹಂಗಾಗಿ ಜಾಸ್ತಿ ಹಾಕಲ್ಲ ಅದನ್ನ. ಹಾಕೊಂಡು ಮಸಾಲೆನ ರುಬ್ಕೊಳ್ತಾ ಇದೀನಿ ಇಲ್ಲಿ. ಇವತ್ತು ದೀಪಾವಳಿ ಹಬ್ಬ, ನಿಮ್ಮೆಲ್ಲರಿಗೂ ಕೂಡ ದೀಪಾವಳಿ ಎಲ್ಲರೂ ಆಚರಿಸಿರ್ತೀರಾ. ಅವತ್ತು ವಿಶ್ ಮಾಡೋಕ್ಕಾಗಿಲ್ಲ, ಇವತ್ತು ವಿಶ್ ಮಾಡ್ತಾ ಇದ್ದೀನಿ. ಹ್ಯಾಪಿ ದೀಪಾವಳಿ. ಎಲ್ಲರ ಜೀವನದಲ್ಲೂ ಬೆಳಕು ಅನ್ನೋದು ಯಾವಾಗ್ಲೂ ಇಂಪಾರ್ಟೆಂಟ್ ಅಲ್ವಾ. ನಿಮ್ಮೆಲ್ಲರ ಜೀವನನೂ ಬೆಳಗ್ತಾ ಇರ್ಲಿ ಅನ್ನೋದು ನನ್ನ ಆಸೆ. ಇವಾಗ ನೋಡಿ ಈ ತರ ತರಕಾರಿನೆಲ್ಲ ಸ್ವಲ್ಪ ಎಣ್ಣೆನಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಹುರಿದ ನಂತರ ತರಕಾರಿ ಹಾಕೊಂಡು ಬಾಡಿಸ್ಕೊಂಡು ನಾವೇನ್ ಬಟಾಣಿ ನೆನೆ ಹಾಕಿರ್ತೀವ ಅಥವಾ ಏನು ಕಾಳುಗಳನ್ನ ನೆನೆ ಹಾಕಿರ್ತೀವ ಅದು ಹಾಕೊಳ್ಬೋದು. ನಾನು ಹಸಿದು ಇದಿತ್ತು, ಅವರೆಕಾಳಿತ್ತು, ಅದನ್ನೇ ಹಾಕಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಾಗುತ್ತೆ. ಅದಾದ ನಂತರ ಒಂದೇ ಒಂದು ಟೊಮೊಟೊನ ಹಾಕೊಂಡಿದ್ದೀನಿ. ಟೊಮೊಟೊ ಸಾಫ್ಟ್ ಆಗ್ಬೇಕು ಅಂತ ಏನೂ ಇಲ್ಲ. ಹಂಗಾಗಿ ಇದಾದ ನಂತರ ಮಸಾಲೆ ಹೇಳಿದ್ನಲ್ಲ ನಿಮ್ಗೆ, ಪುದೀನ, ಆಮೇಲೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಚಕ್ಕೆ ಲವಂಗ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದೆಲ್ಲನೂ ಕೂಡ ಹಾಕಿ ಚೆನ್ನಾಗಿ ತರ್ತರಿ ಇರಬೇಕು, ಪೂರ್ತಿ ನುಣ್ಣಗಾಗಬಾರ್ದು. ಅದನ್ನು ಕೂಡ ಹಾಕ್ಬಿಟ್ಟು ಜೊತೆಗೆ ಉಪ್ಪನ್ನು ಕೂಡ ಇದೇ ಟೈಮಲ್ಲಿ ಸೇರಿಸ್ಕೋಬೇಕು. ಯಾಕೆಂದರೆ ತರಕಾರಿ ಪೂರ್ತಿ ಉಪ್ಪನ್ನ ಇಟ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಇವಾಗ ಲಾಸ್ಟಲ್ಲಿ ಎಣ್ಣೆಣ್ಣೆ ಬಿಟ್ಕೋತಾ ಇರಬೇಕು. ಆ ಮಸಾಲೆ ಎಣ್ಣೆಣ್ಣೆ ಬಿಟ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಪಲಾವು. ಹಂಗಾಗಿ ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ ಮಸಾಲೆನ. ಇದಕ್ಕೆ ನೀವೇನೋ ಧನಿಯಾ ಪುಡಿ ಹಾಕೋ ಅವಶ್ಯಕತೆ ಇಲ್ಲ. ತುಪ್ಪ ಮಾತ್ರ ಒಂದು ಸ್ಪೂನ್ ಹಾಕ್ಬೇಕಾಗತ್ತೆ. ಎಣ್ಣೆ ತುಪ್ಪ ಎರಡನ್ನೂ ಹಾಕೊಂಡ್ರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗುತ್ತೆ. ನೀರನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ ಇನ್ನೊಂದು ಕಡೆ. ಅಕ್ಕಿನ ತೊಳೆದು ಇದಕ್ಕೆ ಹಾಕೊಂಡು ನೋಡಿ, ಸುತ್ತ ಎಣ್ಣೆ ಬಿಟ್ಕೋತಾ ಇದೆಯಲ್ವಾ, ನಿಮಗೆ ತೋರಿಸ್ತಾ ಇದ್ದೀನಿ. ಈ ಟೈಮಲ್ಲಿ ಅಕ್ಕಿನ ತೊಳೆದು ಹಾಕೊಂಡು ಆನಂತರ ಬಿಸಿನೀರನ್ನ ಹಾಕೊಂಡ್ರೆ ಆ ಮಸಾಲೆ ಏನು ಬಿಸಿ ಇರುತ್ತೆ ನೋಡಿ, ಮತ್ತೆ ತಣ್ಣೀರು ಹಾಕೋದ್ರಿಂದ ಅದೊಂಥರ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಬಿಸಿನೀರು ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾವು ಕುಕ್ಕರ್ನ ಕ್ಲೋಸ್ ಮಾಡಬೇಕಾದ್ರೆ ಆ ಒಂದು ಮಸಾಲೆ ಮತ್ತು ನೀರು ತರಕಾರಿ ಎಲ್ಲ ಕುದೀತಾ ಇರಬೇಕು. ಆವಾಗ ನಾವು ಲಿಡ್ನ ಕ್ಲೋಸ್ ಮಾಡೋದ್ರಿಂದ ಉಡುಡಿಯಾಗಿ ತುಂಬ ಚೆನ್ನಾಗಿ ಆಗುತ್ತೆ. ಹಂಗಾಗಿ ನೀರು ಕಾದಿರೋ ನೀರನ್ನ ಇಲ್ಲಿ ಹಾಕ್ತಾ ಇದ್ದೀನಿ. ಬಿಸಿ ಇದೆ ನೀರು, ಹಂಗಾಗಿ ನೀರನ್ನ ಅಳತೆ ಮಾಡ್ಕೊಂಡು ಹಾಕೊಂಡ್ರೆ ಹಾಕೋಬೋದು. ನನ್ಗೆ ಗೊತ್ತಾಗುತ್ತೆ, ಕಣ್ಣು ಅಳತೆನಲ್ಲಿ ಅಡುಗೆ ಮಾಡೋದು ಗೊತ್ತಿದೆ ನನಗೆ, ಹಂಗಾಗಿ ಹಂಗೇನೆ ಹಾಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಈ ನೀರು ಕುದಿಯೋವರೆಗೂ ನಾವು ವೆಯ್ಟ್ ಮಾಡಿ ಆಮೇಲೆ ಲಿಡ್ನ ಕ್ಲೋಸ್ ಮಾಡ್ಕೋತೀನಿ. ಅವಾಗ ತುಂಬ ಚೆನ್ನಾಗಿ ಉಡುಡಿಯಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಸೌತೆಕಾಯಿ, ಮೊಸರು ಎಲ್ಲ ಸೇರಿ ಒಂದು ಇದನ್ನು ಕೂಡ ಮಾಡಿಕೊಂಡೆ. ಹಬ್ಬ ಆಗಿರೋದ್ರಿಂದ ಪೂಜೆ ಸಾಮಾನೆಲ್ಲ ತೊಳ್ಕೊಬೇಕು. ಮೊದಲು ಟಿಫನ್ ರೆಡಿ ಮಾಡಿಬಿಡ್ತೀನಿ, ಯಾವ್ದು ಹೆಂಗಾದ್ರೂ ಆಗಲಿ ಅಂತ. ಜ್ಯೂಸ್ ಎಲ್ಲ ಮಾಡಿಕೊಟ್ಟಿದ್ದೆ, ಟಿಫನ್ ರೆಡಿ ಮಾಡಿಕೊಟ್ಟೆ. ಇವಾಗ ಮಕ್ಕಳು ಮನೆಯವರು ಎಲ್ಲ ತಿಂದ್ಬಿಟ್ಟು ಕೂತಿದ್ದಾರೆ. ಇವಾಗ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಪೂಜೆ ಸಾಮಾನೆಲ್ಲ ತಗೊಂಡಿದ್ದೀನಿ. ಪೂಜೆ ಸಾಮಾನು ತೊಳೆಯೋದಕ್ಕೆ, ಬೆಳ್ಳಿ ಪಾತ್ರೆ ತೊಳೆಯೋದಕ್ಕೆ ನಾನಿಲ್ಲಿ ಕೋಲ್ಗೇಟು ಮತ್ತು ಆ ಸಬೀನ ಬಳಸ್ಕೋತೀನಿ. ಅದನ್ನು ಬಳಸ್ಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಚಂದು ಏನೋ ಜೋಕ್ಸ್ ಮಾಡ್ತಾ ಇದ್ದ, ಏನೋ ಬಿಗ್ ಬಾಸ್ ನೋಡಿಕೊಂಡು, ಹಂಗಾಗಿ ಆ ಕಡೆ ಮಾತಾಡ್ತಾ ಇದ್ದೀನಿ ಅಷ್ಟೇನೆ. ಇವಾಗ ಪೂಜೆ ಸಾಮಾನು ತೊಳೆಯೋದಕ್ಕೆ ಅಂತ ಹೇಳ್ತೀನಲ್ವಾ, ಸಬೀನ ಮತ್ತು ಕೋಲ್ಗೇಟ್ ಎರಡನ್ನೂ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇನ್ನು ಇದನ್ನ ಕೆಲವೊಂದು ಹಿತ್ತಾಳೆ ಅದೆಲ್ಲ ತೊಳೆಯೋದಕ್ಕೆ ಪೀತಾಂಬರಿ, ಆಮೇಲೆ ಹುಣಸೆಹಣ್ಣು, ಉಪ್ಪು, ಅರಿಶಿನ ಪುಡಿ ಎಲ್ಲ ಹಾಕಿ ಈ ಒಂದು ಹಿತ್ತಾಳೆ ಕಂಚು ಇವೆಲ್ಲ ತೊಳೆಯೋದ್ರಿಂದ ತುಂಬ ದಿನಗಳ ಕಾಲ ಕಲೆ ಆಗದೆ ಇರೋ ಥರ ಚೆನ್ನಾಗಿರುತ್ತೆ, ಕಪ್ಪಾಗದೇ ಇರೋ ಥರ. ಹಂಗಾಗಿ ತೊಳ್ಕೊಳ್ಬೋದು. ಇವತ್ತು ಎಲ್ಲನೂ ಫ್ರಿಜ್ಜು ಎಲ್ಲ ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದೆಲ್ಲದಕ್ಕೂ ಕೂಡ ಇವತ್ತೇನೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು chimney, stove, fridge, dish washer, washing machine ಎಲ್ಲಾನು ಕೂಡ ಒರೆಸ್ಕೊಂಡು ಬಂದೆ ಒಂದ್ ಕಡೆಯಿಂದ. ಅದಕ್ಕೆ ಲೇಟ್ ಆಯ್ತು. ಅದೆಲ್ಲ ಒರೆಸಿ ಅದಕ್ಕೆಲ್ಲ ಗಂಧ ಎಲ್ಲ ಇಟ್ಟು ಆನಂತರ ಸಂಜೆ ಪೂಜೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಇವತ್ತೇ ಅಮಾವಾಸ್ಯೆ ಅಲ್ವಾ, ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ ಸಂಜೆ ಮೇಲೆ. ಹಂಗಾಗಿ ಸಂಜೆನೆ ಇವತ್ತು ಪೂಜೆ ಮಾಡೋಣ, ಕಂಪ್ನಿಗೂ ಇವತ್ತೇನೆ ಪೂಜೆ ಮಾಡೋಣ ಅಂತ ಅನ್ಕೊಂಡಿದೀವಿ. ನಾವು ಆಯುಧ ಪೂಜೆನಲ್ಲಿ ಮಾಡಿರ್ಲಿಲ್ಲ ಅಲ್ವಾ, ಮಾಡ್ತಾರೋ ಪೂಜೆ ಆಗ್ಲಿ ಅಥವಾ ಸಂಪ್ರದಾಯ ಆಗ್ಲಿ ಏನೋ ಒಂಥರ ಬಿಟ್ಬಿಟ್ರೆ ಒಂಥರ ಅನಿಸ್ತಾ ಇರುತ್ತೆ. ಇವತ್ತು ಅದಕ್ಕೇನೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಿಂಪಲ್ ಆಗಿ ಮಾಡೋಣ ಅಂತ ಅನ್ಕೊಂಡಿದೀವಿ. ಅಷ್ಟು ಜೋರಾಗಿ ಏನ್ ಮಾಡ್ತಾ ಇಲ್ಲ. ಲಾಸ್ಟ್ ಇಯರ್ ಎಲ್ಲ ಸ್ವಲ್ಪ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾ ಇದ್ವಿ. ನಮ್ಗೆ ಆಯುಧ ಪೂಜೆ ಅಂದ ತಕ್ಷಣನೇ ನಮ್ಗೆ ಎಲ್ಲಿ ಅಂದ್ರೆ ಆನಂದ್ ಭವನಲ್ಲಿ ಸ್ವೀಟ್ ತರ್ತಿದ್ವಿ. ಆ ಸ್ವೀಟ್ ಬಾಕ್ಸ್ ನೋಡೋದಕ್ಕೇನೆ ಒಳ್ಳೆ ಗೋಲ್ಡ್ ಕಲರ್ ಅಲ್ಲಿ ಇರೋದು. ಅವಾಗ 40 ಜನ ಕೆಲಸ ಮಾಡ್ಬೇಕಾದ್ರೆ ಅದನ್ನ ಕೆಲವರು ಶೋಕೇಶಲ್ಲಿ ಇಟ್ಬಿಟ್ಟು ಈ ಬಾಕ್ಸ್ ಬಿಸಾಕಕ್ಕೆ ಮನ್ಸಿಲ್ಲ ಅಂತ ಇದ್ ಮಾಡೋರು. ನಾನು ಯಾವಾಗ್ಲೂ ಅಂತ ಇದ್ದೆ, ಇಷ್ಟೊಂದ್ ಗಸಗಸೆ ಹಾಕಿರೋದನ್ನ ಯಾರಪ್ಪಾ ತಿಂತಾರೆ, ಬರೀ ಗಸಗಸೆನೆ ಅಂಟಿಸಿದಾರಲ್ಲ, ಡ್ರೈ ಫ್ರೂಟ್ಸು ಗಸಗಸೆ ಬಿಟ್ಟು ಯಾವ್ದು ಸ್ವೀಟೇ ಅನ್ಸ್ತಿರ್ಲಿಲ್ಲ, ಬರೀ ಅದೇ ತುಂಬಿರೋದು ಅಂತ ಸ್ವೀಟ್ ತರೋರು ಮನೆಯವರು. ಯಾಕೆಂದ್ರೆ ಕೆಲಸ ಮಾಡೋರು ಅವರು ಚೆನ್ನಾಗಿರ್ಬೇಕು, ವರ್ಷಕ್ಕೊಂದ್ಸಲಿ ಅಲ್ವಾ ಸ್ವೀಟ್ ಕೊಡೋದು, ಅವ್ರಿಗೂನು ಒಂಥರ ಚೆನ್ನಾಗಿರ್ಬೇಕು ಅಂತ ಅವ್ರಿಗೆ. ಹಂಗಾಗಿ ನನ್ಗೆ ಅದು ಇಷ್ಟನೇ ಆಗ್ತಿರ್ಲಿಲ್ಲ ಸ್ವೀಟು. ಇವಾಗ ಸಿಂಪಲ್ ಆಗಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಪೂಜೆನ ಬಂದೆ. ಬಂದ ತಕ್ಷಣ ನಾನು ಕೆಳಗಡೆಯವ್ರಿಗೆ ಸ್ವೀಟ್ ಕೊಟ್ಬಿಟ್ಟು ಮೇಲ್ಗಡೆ ಬಂದೆ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು. ಬಾಗ್ಲಿಗೆ ದೀಪ ಹಚ್ಚಿರ್ಲಿಲ್ಲ, ಯಾಕೆಂದ್ರೆ ನಾನು 5 ಗಂಟೆಗೆ ಹೋಗಿದ್ದೆ, 6 ಗಂಟೆ ಅಷ್ಟ್ರಲ್ಲಿ ಬರೋಣ ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಬಿಟ್ಟು ಅವರು ಕೂಡ ಬಂದ್ರು. ಆಮೇಲೆ ಅವರು ಜಾಮೂನ್ ಮಾಡಿದೀನಿ ಅಂತ ತಗೊಂಡ್ ಬಂದ್ರು. ಅಲ್ಲಿಗೆನೆ ಆ ವಿಡಿಯೋ ಸ್ಟಾಪ್ ಆಯ್ತು. ನೆಕ್ಸ್ಟ್ ನಾನು ಮಾರ್ನಿಂಗು ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೆ. ರವೆ ಇಡ್ಲಿ ಮಾಡಿ ತುಂಬಾ ದಿನ ಆಯ್ತಲ್ವಾ, ರವೆ ಇಡ್ಲಿನೇ ಮಾಡ್ಬಿಡು ಅಂದ್ರು ಮನೆಯವರು. ಸರಿ ಅಂತ ಅಂದ್ಬಿಟ್ಟು ಇವತ್ತು ಮಾಡ್ತಾ ಇದ್ದೀನಿ. ಈ ಮನೆಗೆ ಬಂದ್ಮೇಲಿಂದ ಸ್ವೀಟ್ ಆಗ್ಲಿ, ಹೊಸ ಹೊಸ ಡಿಶ್ಗಳಾಗ್ಲಿ ಏನು ಮಾಡಿಲ್ಲ ನಾನು. ಏನ್ ಮಾಮೂಲಿ ಅಡ್ಗೆ ಮಾಡ್ತಾ ಇದೀವಿ ಅದನ್ನೇ ಮಾಡ್ಕೊಂಡು ಹೋಯ್ತಾ ಇದ್ದೀನಿ. ಇವತ್ತು ಹಂಗ ಅನ್ನಿಸ್ತಾ ಇತ್ತು ನನ್ಗೆ, ಏನು ನನ್ ಏನು ಇದೇ ಮಾಡ್ತಾ ಇಲ್ವಲ್ಲ, ಏನು ಸ್ವೀಟ್ ಮಕ್ಳು ಸ್ವೀಟ್ ತಿನ್ನೋದು ಕಮ್ಮಿ ಆಗ್ಬಿಟ್ಟಿದ್ಯಲ್ಲ, ಹಂಗಾಗಿ ವೆರೈಟಿ ವೆರೈಟಿನಲ್ಲಿ ಮಾಡೋದು ಕಮ್ಮಿ ಆಗ್ಬಿಟ್ಟಿದೆ. ಇವಾಗ ರವೆ ಇಡ್ಲಿ ಮಾಡೋಣ ಅಂತ ಅನ್ಕೊಂಡು ರಾತ್ರಿನೇ ಹುರ್ದಿಟ್ಕೊಂಡ್ರೆ ತುಂಬಾ ಒಳ್ಳೇದು. ಇವಾಗ ಬೆಳಿಗ್ಗೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಮಕ್ಳಿಗೆ ರಜಾ ಇದೆಯಲ್ಲ ನಿಧಾನಕ್ಕೆ ಮಾಡಿದ್ರೆ ಆಯ್ತು ಅಂತ ಮಾಡ್ತಾ ಇದ್ದೀನಿ. ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಹೋಟೆಲ್ ಸ್ಟೈಲಲ್ಲಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು. ನಾವೇ ಮಾಡ್ಕೊಳ್ಬೋದು, MTR ತರೋದೇ ಬೇಡ, ಅದೇ ತರನೇ ಮಾಡ್ಕೊಳ್ಬೋದು. ಗೋಡಂಬಿ ತಗೊಂಡಿದ್ದೀನಿ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಶುಂಠಿನ ಈ ಥರ ತುರಿದಿಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪನ್ನು ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇಷ್ಟನ್ನು ನಾವು ಶುಂಠಿನ ನಾವು ಒಗ್ಗರಣೆಯಲ್ಲಿ ಹುರಿಯೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದು. ಹಂಗಾಗಿ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತು, ಅದನ್ನು ಕೂಡ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಎಣ್ಣೆ ಹಾಕೊಳ್ಬೇಕಾಗತ್ತೆ, ಒಂದು ಬಾಣಲಿ ಇಟ್ಕೋಬೇಕಾಗತ್ತೆ. ಅದು ಸ್ವಲ್ಪ ದಪ್ಪ ಇರಬೇಕು ತಳ, ಇಲ್ಲಾಂದ್ರೆ ರವೆ ಅಲ್ವಾ ಸೀದೋಗ್ಬಿಡುತ್ತೆ. ಹಂಗಾಗಿ ಈ ಥರ ಹಾಕ್ಕೊಂಡು ಒಂದು 5 ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಏಕೆಂದರೆ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮಾಡ್ತಾ ಇರೋದು ಒಂದು 7 ಜನಕ್ಕೆ ಮಾಡ್ತಾ ಇದ್ದೀನಿ. ಹಂಗಾಗಿ ಮೊದಲು ಸಾಸಿವೆ ಹಾಕೊಂಡೆ, ಜೀರಿಗೆ ಹಾಕೊಂಡೆ. ಜೀರಿಗೆ ಸ್ವಲ್ಪ ಚಿಟಪಟ ಅಂದ ನಂತರ ಶುಂಠಿ ಹಾಕೊಂಡು ಹುರ್ಕೊಂಡೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೊಂಡೆ. ಯಾಕೆಂದ್ರೆ ಹಸಿರು ಮೆಣಸಿನ್ಕಾಯಿ ಹಾಕೋದ್ರಿಂದ ಸ್ವಲ್ಪ ಖಾರ ಬಿಡುತ್ತೆ, ಅವಾಗ ಚೆನ್ನಾಗಿರುತ್ತೆ ರವೆ ಇಡ್ಲಿ. ಹಂಗಾಗಿ ಅದನ್ನು ಕೂಡ ಹುರ್ಕೊಂಡ ನಂತರ ಇವಾಗ ನಾನು ಅದಕ್ಕೆ ಇದೆಲ್ಲ ಇಟ್ಕೊಂಡಿದ್ನಲ್ಲ, ಸ್ವಲ್ಪ ಎಣ್ಣೆ ಕಮ್ಮಿ ಆಯ್ತು ಅನಿಸ್ತು, ಹಂಗಾಗಿ ಎಣ್ಣೆ ಹಾಕೊಂಡೆ. ಅದಾದ ನಂತರ ಕ್ಯಾರೆಟ್ನು ಕೂಡ ಹಾಕೊಳ್ಬೋದು ಇದಕ್ಕೆ. ಇವಾಗ ನಾನು ಗೋಡಂಬಿ ಹಾಕೊಳ್ತೀನಿ, ಯಾಕೆಂದ್ರೆ ಗೋಡಂಬಿನೂ ಕೂಡ ಕಲರ್ ಚೇಂಜ್ ಆಗ್ಬೇಕು. ಅದನ್ನು ಕೂಡ ಹಸಸಿ ಇದ್ರೆ ಅಷ್ಟು ಇದಾಗಲ್ಲ. ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಗೋಡಂಬಿ ಇಷ್ಟನ್ನು ಕೂಡ ಹಾಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು. ಅನಂತರ ರವೆ ಹಾಕೊಂಡು ನಾವು ಈ ಎಣ್ಣೆ ಹಾಕಿದೀವಿ ನೋಡಿ, ಅದು ಪ್ರತಿ ಒಂದು ಎಣ್ಣೆ ಕಣನೂ ಕೂಡ ರವೆ ಕಣಕ್ಕೆ ಸೇರ್ಕೋಬೇಕು. ಅವಾಗ್ಲೇನೆ ಉದುದ್ರಾಗಿ ತುಂಬಾ ಚೆನ್ನಾಗಿ ರವೆ ಇಡ್ಲಿ ಬರೋವಂಥದ್ದು. ನೀವು ಲಾಸ್ಟಲ್ಲಿ ಸೋಡಾ ಹಾಕಬೇಕು. ಸೋಡಾ ಹಾಕಿ ಜಾಸ್ತಿ ಇವತ್ತು ಬೆಳಿಗ್ಗೆ ಸೋಡಾ ಹಾಕ್ಬಿಟ್ಟು ಸಂಜೆವರೆಗೂ ಇಟ್ಕೋಬಾರ್ದು ಅದನ್ನ. ಯಾವಾಗೆಲ್ಲ ಇಡ್ಲಿ ಮಾಡ್ತೀರಾ ನೋಡಿ, ಆ ಟೈಮಲ್ಲಿ ನೀವು ಸೋಡಾನ ಸೇರಿಸ್ಕೋಬೇಕಾಗತ್ತೆ. ಸೋಡಾ ಇಲ್ಲ ಅಂದ್ರೂ ಪರವಾಗಿಲ್ಲ, ಹಂಗೂ ತುಂಬಾ ಚೆನ್ನಾಗಾಗುತ್ತೆ. ನಿಮ್ಗೆ ತುಂಬಾ ಸಾಫ್ಟ್ ಆಗಿ ಬೇಕು ಅಂದ್ರೆ ಸೋಡಾನ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಾಕೊಳ್ಬೇಕಾಗತ್ತೆ. ಇವಾಗ ರವೆನ ಹಾಕದ್ನಲ್ವಾ, ರವೆನ ಹಾಕಿದ್ಮೇಲೆ ಚೆನ್ನಾಗಿ ಹುರ್ಕೋಬೇಕು. ಅಂದ್ರೆ ಮೀಡಿಯಮಲ್ಲೇ ಇಟ್ಕೋಬೇಕು. ಹೈ ಫ್ಲೇಮಲ್ಲಿ ಆದ್ರೆ ರವೆ ಸೀದೋಗ್ಬಿಡುತ್ತೆ. ಎಲ್ಲೂ ಕೂಡ ನಿಮ್ಗೆ ಕಲರು ಚೇಂಜ್ ಆಗಬಾರ್ದು. ಚೆನ್ನಾಗಿ ನಾವು ಆ ಒಂದು ಒಂಥರ ಅರಳ್ಕೊಳ್ಳುತ್ತೆ ರವೆ, ಆ ಥರ ನಾವು ರವೆನ ಹುರ್ಕೊಳ್ಬೇಕಾಗತ್ತೆ. ಇದನ್ನ ನೀವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಎತ್ತಿಟ್ಕೊಂಡು ಆ ರವೆ ಇಡ್ಲಿನ ಮಾಡ್ಕೊಳ್ಬೋದು. ಈಗ ಒಂದು ಚಟ್ನಿ ರೆಸಿಪಿ ಇದು. ಚಟ್ನಿಗೆ ತೆಂಗಿನಕಾಯಿ, ಆಮೇಲೆ ಕಡಲೆನ ಇದನ್ನ ಕರ್ಜಿಕಾಯಿ ಮಾಡೋಣ ಅಂತ ಪುಡಿ ಮಾಡಿಟ್ಟಿದ್ದೆ, ಅದನ್ನೇ ಹಾಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಶುಂಠಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ನಾವಿಲ್ಲಿ ಬಳಸ್ಕೋಬೋದು. ಜೊತೆಗೆ ಉಪ್ಪು. ಇದಕ್ಕೆ ಹುಣ್ಸೆಹಣ್ಣು ಹಾಕ್ಬಾರ್ದು, ಬೆಳ್ಳುಳ್ಳಿನೂ ಹಾಕ್ಬಾರ್ದು. ಇದೇನು ಗೊತ್ತಾ, ಕರೋನಾ ಟೈಮಲ್ಲಿ ನಮ್ಮ ಮನೆ ಹತ್ರ ಸಾಫ್ಟ್ವೇರ್ಸು ಇಬ್ಬರು ಅವಾಗ ಕೆಲಸ ಎಲ್ಲ ಇರ್ಲಿಲ್ವಲ್ಲ, ವರ್ಕ್ ಫ್ರಮ್ ಹೋಮ್ ಇತ್ತಲ್ವ, ಆವಾಗ ಒಂದು ಹೋಟೆಲ್ ಮಾಡಿದ್ರು. ಅವ್ರದ್ದೇ ರೆಸಿಪಿ ಈ ಚಟ್ನಿ ಮಾಡ್ಬೇಕಾರೆಲ್ಲ ಪಾಪ ನನಗೆ ಅವ್ರ ಹತ್ರ ಕೇಳಿ ನಾನು ತಿಳ್ಕೊಂಡಿದ್ದು. ಇದಕ್ಕೆ ಮಸ್ಟ್ ಅಂದ್ರೆ ಏನು ಗೊತ್ತಾ, ಒಗ್ಗರಣೆ ಹಾಕ್ಲೇಬೇಕು. ಒಂದು ಸ್ಪೂನ್ ತುಪ್ಪ, ಒಂದು ಸ್ಪೂನು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕ್ಲೇಬೇಕು. ಅವಾಗ್ಲೇ ಎಕ್ಸ್ಟ್ರಾ ಟೇಸ್ಟು ಆ್ಯಡ್ ಆಗುತ್ತೆ ಈ ಚಟ್ನಿಗೆ ಅಂತ ಹೇಳ್ಬೋದು. ಇದಕ್ಕೆ ಬೆಳ್ಳುಳ್ಳಿ ಹಾಕ್ಬಾರ್ದು, ಮತ್ತೆ ಇದನ್ನ ಹಾಕ್ಬಾರ್ದು, ಹುಣ್ಸೆಹಣ್ಣು ಹಾಕ್ಬಾರ್ದು, ಆಯ್ತಾ? ಆ ಥರ ಚಟ್ನಿ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗುತ್ತೆ. ರವೆ ಇಡ್ಲಿಗಂತೂ ಸೂಪರ್ ಆಗಿರುತ್ತೆ. ಇವಾಗ ರವೆ ತಣ್ಣಗಾಗಿತ್ತಲ್ವಾ, ಇದನ್ನ ಸ್ಟೋರ್ ಮಾಡಿ ಎತ್ತಿಟ್ಕೋಬೋದು. ಇವಾಗ ನಾನು ತಣ್ಣಗಾದ ನಂತರ ಮೊಸರನ್ನ ಸೇರಿಸ್ತಾ ಇದ್ದೀನಿ. ಅರ್ಧ ಲೀಟ್ರಷ್ಟು ಮೊಸರು, ಅರ್ಧ ಲೀಟ್ರಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ನೋಡಿಕೊಂಡು ಇಡ್ಲಿ ಬ್ಯಾಟರ್ ಇರುತ್ತಲ್ಲ, ಆ ಥರ ನಾವು ಎಷ್ಟು ಬೇಕು ಅಷ್ಟನ್ನು ನಾವು ಸೇರಿಸ್ಕೊಂಡು ರೆಡಿ ಮಾಡ್ಕೋಬೋದು. ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಇಲ್ಲ. ಆದರೆ ಹುಳಿ ಮೊಸರನ್ನ ಹಾಕ್ಬಾರ್ದು. ಹುಳಿ ಹುಳಿ ಆದರೆ ಅಷ್ಟು ಚೆನ್ನಾಗಿರಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಚೆನ್ನಾಗಿ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕು. ರವೆ ಅಲ್ವಾ, ಸ್ವಲ್ಪ ಹೀರ್ಕೊಳ್ಳುತ್ತೆ. ಅದನ್ನ ಎಷ್ಟೇ ಹಾಕಿದ್ರು ಫಸ್ಟು ಮೊಸರು ಹಾಕಿರ್ತೀವಲ್ಲ, ಅದೆಲ್ಲನೂ ಕೂಡ ರವೆ ಹೀರ್ಕೊಳ್ಳುತ್ತೆ. ಅನಂತರ ನೀರನ್ನ ಸೇರಿಸ್ಕೊಂಡು ನಾವು ಸ್ವಲ್ಪ ಒಂದು 10 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗುತ್ತೆ ಈ ರವೆನ. ಆ ನಂತರ ನಾವು ನೀರನ್ನ ಸೇರಿಸ್ಕೋಬೇಕು. ನಾವು ಇಮಿಡಿಯೇಟು ಎಷ್ಟು ನೀರು ಅಂತ ಗೊತ್ತಾಗಲ್ಲ ನಮಗೆ, ಏಕೆಂದರೆ ರವೆ ಹೀರ್ಕೊಳ್ಳೋದ್ರಿಂದ ನೀರನ್ನ ಗೊತ್ತಾಗಲ್ಲ ಅಲ್ವಾ. ಹಂಗಾಗಿ ಸ್ವಲ್ಪ ಹೊತ್ತು ನಾವು ಇದನ್ನ ಮುಚ್ಚಿಟ್ಟು ಅನಂತರ ಎಷ್ಟು ಯಾವ ಥರ ಬ್ಯಾಟರ್ ಬೇಕು ನಮಗೆ ಇಡ್ಲಿ ಬ್ಯಾಟರ್ ನೋಡಿಕೊಂಡು ಸೇರಿಸ್ಕೋಬೇಕು. ನಾವು ಯಾವಾಗ ಇಡ್ಲಿ ಪಾತ್ರೆ ಇಟ್ಟು ಆ ಬ್ಯಾಟರ್ನೆಲ್ಲ ನಾವು ಇಡ್ಲಿ ಪ್ಲೇಟ್ಗೆ ಹಾಕ್ತೀವಿ ನೋಡಿ, ಆವಾಗ ನಾವು ಸೋಡಾನ ಸೇರಿಸ್ಕೋಬೇಕು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ನೀವು ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿನೇ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪಿತ್ತು ಅಂದ್ರೆ ಅದನ್ನು ಕೂಡ ಹಾಕೊಳ್ಳಿ. ಇಲ್ಲಿ ಒಂದು ಸೈಡಲ್ಲಿ ಒಂದು ಸ್ವಲ್ಪ ಗೋಡಂಬಿನ ಹುರ್ಕೊಳ್ತಾ ಇದ್ದೀನಿ. ಅದನ್ನ ಸ್ವಲ್ಪ ಎಣ್ಣೆ ಇತ್ತು, ಅದನ್ನೇನು ಇನ್ನು ಯೂಸ್ ಮಾಡಲ್ಲ ಅಲ್ವಾ, ಹಂಗಂತ ಅಂದ್ಬಿಟ್ಟು ಇಡ್ಲಿ ಪ್ಲೇಟ್ಗೆ ನಾನು ಇದನ್ನ ಹಾಕೊಂಡು ಅದರಲ್ಲೇ ಸ್ವಲ್ಪ ಇದು ಮಾಡ್ಕೊತಾ ಸ್ಪ್ರೆಡ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗೋಡಂಬಿ ಯಾಕೆ ಹುರಿದಿದ್ದೀನಿ ಅಂದರೆ ಡೆಕೋರೇಷನ್ಗೆ. ನೋಡಿ ಇವಾಗ ತೋರಿಸ್ತೀನಿ. ಸ್ವಲ್ಪ ಕ್ಯಾರೆಟ್ ಇತ್ತಲ್ವಾ, ಕ್ಯಾರೆಟನ್ನು ಕೂಡ ಈ ಟೈಮಲ್ಲಿ ಸೇರಿಸ್ಕೋಬೋದು. ಈ ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪನೇ ಕ್ಯಾರೆಟ್ನ ಇದಕ್ಕೆ ಹಾಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಕ್ಯಾರೆಟ್ನ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಎಷ್ಟು ಬೇಕು ನೋಡಿಕೊಂಡು, ಗಟ್ಟಿಯಾಗಿತ್ತಲ್ವಾ, ಹಂಗಾಗಿ ಮೊಸರನ್ನು ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ 2.5 ಬೌಲಷ್ಟು ನೀರು, 2.5 ಬೌಲಷ್ಟು ಮೊಸರು ಇಷ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಈ ಥರ ಬೀಟ್ ಮಾಡಿದ್ಮೇಲೆ ಕರೆಕ್ಟಾಗಿ ಆಗಿದೆ. ಸ್ವಲ್ಪ ಕ್ಯಾರೆಟ್ನ ಸೇರಿಸ್ಕೊಂಡೆ. ನೀವು ಒಂದ್ಸಲಿ ಟ್ರೈ ಮಾಡಿ. ಒಳ್ಳೆ MTR ರವೆ ಇಡ್ಲಿ ಮಾಡ್ತೀವಲ್ವಾ, ಅಥವಾ ಹೋಟೆಲ್ ಸ್ಟೈಲಲ್ಲಿ ಮಾಡ್ತೀವಲ್ವಾ, ಅದೇ ಥರನೇ ಇರುತ್ತೆ, ಅರಳ್ಕೊಂಡಿರುತ್ತೆ. ಕೈಲೂ ಕೂಡ ಹಾಕ್ಬೋದು, ಸೌಟಲ್ಲಿ ಕೂಡ ನಾವು ಇದನ್ನ ಹಾಕ್ಬೋದು. ಇವಾಗ ರೆಡಿ ಇದೆ. ಸ್ವಲ್ಪ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಚಟ್ನಿಗೆ ಹಾಕ್ಬಿಟ್ಟಿದ್ದೆ ನೋಡಿ. ಪುದೀನ ಕೊತ್ತಂಬರಿನ ಚಟ್ನಿಗೆ ಹಾಕ್ಬಿಟ್ಟಿದ್ದೆ. ಹಂಗಾಗಿ ಕೊತ್ತಂಬರಿ ಸೊಪ್ಪಿದ್ರೆ ಇನ್ನೂ ಚೆನ್ನಾಗಿರೋದು, ಇರಲಿಲ್ಲ. ಸರಿ ಆಯ್ತು ಅಂತ ಅಂದ್ಬಿಟ್ಟು ಇವಾಗ ಒಂದೊಂದು ಗೋಡಂಬಿನ ಇಟ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ತುರಿನೂ ಕೂಡ ಇಟ್ಕೊಂಡಿದ್ದೀನಿ. ನನ್ನ ಮಕ್ಳಿಗೆ ಈ ಥರ ಎಲ್ಲ ಮಾಡ್ಕೊಂಡ್ರೆ ತುಂಬಾ ಇಷ್ಟ. ಚಿಕ್ಕದ್ರಿಂದನೂ ಈ ಥರ ಅಭ್ಯಾಸ ಅವ್ರಿಗೆ. ಏನೇ ಮಾಡಿದ್ರು ಏನೋ ಒಂಥರ ಡಿಫ್ರೆಂಟಾಗಿ ಮಾಡ್ಕೊಟ್ರೆ ಏನೋ ಒಂಥರ ಇಷ್ಟಪಟ್ಟು ಮಕ್ಳು ತಿಂತಾರೆ ಅನ್ನೋದೊಂದು ಅವಾಗಿಂದ ಅಭ್ಯಾಸ ಆಗ್ಬಿಟ್ಟಿರುತ್ತಲ್ವ ಅಮ್ಮಂದ್ರಿಗೆ. ಹಂಗಾಗಿ ಇವಾಗ ಈ ಒಂದು ಬ್ಯಾಟರ್ನ ಹಾಕಿ ಒಂದು 10 ನಿಮಿಷ ನಾವು ಇದರಲ್ಲಿ ಮೀಡಿಯಮಲ್ಲಿ ಇಟ್ಟು ಚೆನ್ನಾಗಿ ಬೇಕ್ ಮಾಡ್ಕೊಂಡ್ರೆ, ಅಂದರೆ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ರವೆ ಇಡ್ಲಿ ರೆಡಿ ಆಗುತ್ತೆ. ಒಂದ್ಸಲಿ ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ತಿಳಿಸಿ ಆಯಿತಾ. ಇವಾಗ ಒಂದ್ಸಲಿ ಟ್ಯಾಪ್ ಮಾಡಿಕೊಂಡೆ. ಆನಂತರ ಎಷ್ಟು ಬೇಕು ಅಷ್ಟು ನೋಡಿಕೊಂಡು, ಇದೇನು ನಾನು ಸೋಡಾ ಒಂದೇ ಚಿಟಿಕೆಯಿಂದ ಕಮ್ಮಿ ಹಾಕಿದ್ದೀನಿ, ಹಂಗಾಗಿ ಅರಳಲ್ಲ ಇದು ಅಂತ ಗೊತ್ತಿತ್ತಲ್ವಾ, ಹಂಗಾಗಿ ನಾನು ಇದು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಬ್ಯಾಟರ್ನೆಲ್ಲ ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಇವಾಗ ಟೈಟ್ ಆಗ್ಬಿಟ್ಟಿತ್ತು ಪಾತ್ರೆ, ಹಂಗಾಗಿ ಸ್ವಲ್ಪ ಲೂಸ್ ಮಾಡಿಕೊಂಡು ಇವಾಗ ಹಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮನೆಯವ್ರಿಗೆ, ಮಕ್ಕಳಿಗೆ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಅದು ಚಟ್ನಿ ಕಾಂಬಿನೇಷನ್ ಅಂತೂ ಇನ್ನೂ ಸೂಪರ್ ಆಗಿತ್ತು. ಒಂದ್ಸಲಿ ನನಗೆ ಟ್ರೈ ಮಾಡಿ ತಿಳಿಸಿ ಆಯಿತಾ. ಈ ಮನೆ ಬಂದಮೇಲೆ ಫಸ್ಟ್ ಟೈಮ್ ನಾನು ರವೆ ಇಡ್ಲಿನ ಮಾಡಿರೋದು. ರಾತ್ರಿ ರವೆ ಇಡ್ಲಿನ ಇದು ಹುರಿದು ಇಟ್ಕೊಂಡ್ಬಿಟ್ಟು ಬೆಳಿಗ್ಗೆ ಮಾಡ್ತಾ ಇದ್ದೆ ಯೂಶಲಿ. ಯಾಕೆಂದ್ರೆ ಮಕ್ಳಿಗೆ ಬೆಳಿಗ್ಗೆ ಹೊತ್ತು ಅರ್ಜೆಂಟ್ ಇರುತ್ತೆ, ಇದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳಕ್ಕಾಗಲ್ಲ ಅಂತ. ರಜೆ ಇರೋದ್ರಿಂದ ಇವತ್ತು ಬೆಳಿಗ್ಗೆನೆ ಎಲ್ಲ ಮಾಡ್ಕೊಂಡು ಇದನ್ನ ಮಾಡ್ಕೊಂಡಿದ್ದೀನಿ. ಈ ಥರ ಬಂದಿರುತ್ತೆ. ಇದರಲ್ಲಿ ರವೆ ಕೇಕ್ ಮಾಡ್ಬೋದು, ರವೆ ಇಡ್ಲಿ ಮಾಡ್ಬೋದು, ಎಷ್ಟೊಂದು ರವೆ ದೋಸೆ ಮಾಡ್ಬೋದು, ರವೆ ರೊಟ್ಟಿ ಮಾಡ್ಬೋದು, ಎಷ್ಟೊಂದು ರೆಸಿಪಿಗಳನ್ನ ಮಾಡ್ಬೋದಲ್ವಾ. ಈ ಥರ ಆಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನಿಮಗೆ. ಹೆಂಗಿದೆ ರವೆ ಇಡ್ಲಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ನೀವೆಲ್ಲ ಹೆಂಗ್ ದೀಪಾವಳಿನ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಈ ಥರ ಆಗಿತ್ತು. ಇದಕ್ಕೆ ಚಟ್ನಿ, ಆಮೇಲೆ ಸಾಂಬಾರ್ ಕೂಡ ಇತ್ತು. ಸಾಂಬಾರ್ ಏನು ಬೇಡ, ಇದೇ ಚೆನ್ನಾಗಿದೆ ಅಂದರು. ಹಂಗಾಗಿ ಸಾಂಬಾರ್ನ ನಾನು ಇಲ್ಲಿ ತೋರಿಸ್ತಾ ಇಲ್ಲ. ಸಾಂಬಾರ್ ಕೂಡ ರೆಡಿ ಇತ್ತು. ಇವಾಗ ಮಕ್ಕಳಿಗೆ ಹಣ್ಣು ಕೊಡೋಣ ಇದ್ರ ಜೊತೆಗೆ ಅಂತ ಅಂದ್ಬಿಟ್ಟು ಪೊಮಗ್ರಾನೆಟ್ ಇತ್ತು, ದಾಳಿಂಬ್ರೆ ಹಣ್ಣಿತ್ತು, ಅದನ್ನ ಎಲ್ಲ ಕೂಡ ಬಿಡಿಸ್ತಾ ಇದ್ದೀನಿ. ಬಿಡಿಸಿ ಮಕ್ಕಳಿಗೆ ಇಬ್ಬರಿಗೂ 2 ಬೌಲ್ಗೆ ಹಾಕ್ಕೊಟ್ರೆ ಟಿಫನ್ ಜೊತೆಗೆ ಅದು ಕೂಡ ಇದಾಗುತ್ತೆ. 24ನೇ ತಾರೀಕಿಂದ 24ನೇ ತಾರೀಕು ಒಂದು ಬರ್ಡೇ ಇದೆ. ಹಂಗಾಗಿ ಅದಕ್ಕೂ ಕೂಡ ಸ್ವಲ್ಪ ಕೇಕ್ ಮಾಡಬೇಕು, ರವೆ ಕೇಕು ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಶೇರ್ ಮಾಡ್ತೀನಿ. ಕಜ್ಜಾಯನೂ ಕೂಡ ಮಾಡಬೇಕು, ಯಾಕೆಂದ್ರೆ ದೀಪಾವಳಿ ಕಜ್ಜಾಯ ಮಾಡಿಲ್ಲ. ನನ್ನ ಮಗನಿಗೆ ಕಜ್ಜಾಯ ಅಂದರೆ ಸಖತ್ ಇಷ್ಟ. ಹಾಗಾಗಿ ಅದನ್ನು ಕೂಡ ಮಾಡೋಣ ಅಂತ ಪ್ಲಾನಲ್ಲಿದೆ. ನೋಡೋಣ ಎಷ್ಟು ಮಟ್ಟಿಗೆ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಈ ಮನೆಗೆ ಬಂದಾಗಿಂದ ಸ್ವೀಟು ಏನು ಮಾಡ್ತಾನೆ ಇಲ್ಲ. ಈ ಕೆಲಸ.